ನಮಸ್ಕಾರ. ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ. ಈ ಘೋಷಣೆಯನ್ನು ತಾವು ಅರ್ಥ ಮಾಡಿಕೊಳ್ಳಿ. ಹಾಗೆಯೇ ನಾವು ಒಂದಾಗಿರದಿದ್ದರೆ ಮುಗಿದೋಗುತ್ತೆ, ಒಂದಾಗಿದ್ದರೆ ನಾವು ಸೇಫ್ ಅನ್ನುವ ಘೋಷಣೆ. ಈಗ ಒಂದು ದೇಶ ಒಂದು ಚುನಾವಣೆ, ಈ ಎಲ್ಲ ಘೋಷಣೆಗಳು, ಈ ಎಲ್ಲ ತೀರ್ಮಾನಗಳು, ಕೈಗೊಳ್ಳಬೇಕಾದ ತೀರ್ಮಾನಗಳು ಒಂದಕ್ಕೊಂದು ಸಂಬಂಧ ಇದೆ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಹೇಳುವಾಗ ನಾವು ಹಿಂದೂಗಳು ಮಾತ್ರ ಒಂದು, ಉಳಿದವರು ಒಂದಲ್ಲ, ಉಳಿದವರು ನಮ್ಮವರಲ್ಲ. ಈ ಸೂಕ್ಷ್ಮಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ಹಿಂದೂಗಳೆಲ್ಲ ಒಂದಾಗಿ, ಉಳಿದವರು ಒಂದಾಗಬೇಡಿ ದೇಶದಲ್ಲಿ. ಸೊ ನೀವು ಒಂದಾಗುವುದು ಅಂದರೆ ಬೇರೆಯವರಿಂದ ಬೇರ್ಪಡಿಸುವುದು, ಬೇರೆ ಆಗುವುದು. ಸೊ ಇದೆಲ್ಲ ಎರಡು ಅಲುಗಿನ ಕತ್ತಿ ಇದ್ದಾಗೆ. ಏನು ಹೇಳಿ? ಎರಡು ಅಲುಗಿನ ಕತ್ತಿ. ಯೋಚನೆ ಮಾಡಿ ನಿಮ್ಮನ್ನು. ನೀವು ಯಾರೋ ಮುಸ್ಲಿಮರ ಜೊತೆ, ಕ್ರಿಶ್ಚಿಯನ್ರ ಜೊತೆ ವ್ಯಾಪಾರವನ್ನು ಇನ್ನೊಂದು ಸಂಬಂಧವನ್ನು ಇಟ್ಕೊಂಡಿರ್ತೀರಿ ಅಲ್ವಾ? ಸೊ ಈ ದೇಶದಲ್ಲಿ ಅಂತಹದ್ದಿದೆ. ಯಾವ್ಯಾವುದೋ ಕಾರಣಕ್ಕಾಗಿ ಅವ್ರದ್ದು ಮೇಲೆ ಒಂದು ಅವಲಂಬನೆ ಇರುತ್ತೆ. ಬದುಕು ಎನ್ನುವುದು ಅವಲಂಬನೆ ಆಗಿರುತ್ತೆ. ಸೊ ನೀವು ನಿಮ್ಮ ಜೊತೆಗೆ ಇರುವ ವ್ಯಾಪಾರದಲ್ಲಿ ನಿಮ್ಮ ಪಾಲುದಾರರಾಗಿರ್ಬೋದು, ಇನ್ನು ಪ್ರತಿಯೊಂದರಲ್ಲೂ ಅವರನ್ನು ಪ್ರತ್ಯೇಕಿಸುವುದು. ಸೊ ಅವರ ಮನಸ್ಥಿತಿ ಹೇಗಿರುತ್ತೆ ಯೋಚನೆ ಮಾಡಿ. ಒಂದು ಕಳೆದ ಚುನಾವಣೆಯ ಸಂದರ್ಭದಲ್ಲ ಹೇಳಿಕೆ, ನಾವು ಒಂದಾಗಿದ್ದರೆ ಮಾತ್ರ ನಾವು ಸೇಫ್ ಆಗಿರ್ತೇವೆ. ನಾವು ಅಂದರೆ ಯಾರು? ಹಿಂದೂಗಳು. ಹಿಂದೂಗಳೆಲ್ಲ ಒಂದಾಗಿರಬೇಕು, ಅದಿಲ್ಲದಿದ್ದರೆ ನೀವು ಸೇಫ್ ಆಗಿರಲ್ಲ. ಈ ಹೇಳಿಕೆಯನ್ನು ಗಮನಿಸಿ. ಇದರಲ್ಲಿ ಯಾರನ್ನೋ ಗುರಿಯಾಗಿಸುವ ಒಂದು ಮನಸ್ಥಿತಿ ಇದೆ ಅಂತ ಅನ್ನಿಸುವಲ್ವ ನಿಮಗೆ? ನೀವು ಯಾರನ್ನ ಗುರಿ ಮಾಡ್ತಿದ್ದೀರಿ, ಯಾಕಾಗಿ ಗುರಿ ಮಾಡ್ತಿದ್ದೀರಿ ಅರ್ಥ ಮಾಡಿಕೊಳ್ಳಿ. ಈ ಘೋಷಣೆಗಳನ್ನು ಕೂಗಿಸ್ತಾ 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 ನಿಮ್ಮನ್ನ ಕೆಲವರ ವಿರುದ್ಧ ಎತ್ತಿ ಕಟ್ಟುವಂತಹದ್ದು, ಕೆಲವರ ವಿರುದ್ಧ ನಿಮ್ಮನ್ನು ಎತ್ತಿ ಕಟ್ಟುವುದು ಮತ್ತು ಒಡೆಯುವುದು.
ಈ ದೇಶದಲ್ಲಿ ಈ ಒಡೆಯುವಿಕೆ ಅನ್ನೋದೇನಿದೆ ಅದು ಇತ್ತೀಚಿನ ವರ್ಷಗಳಲ್ಲಿ ಸುಮಾರು 20-25 ವರ್ಷಗಳಲ್ಲಿ ಈ ಒಡೆಯುವ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಒಂದಾಗಿಸುವುದಲ್ಲ, ಒಡೆಯುವುದು. ಈಗ ನಾನು ಹೇಳಿದ ಮೂರನೆಯ ವಿಚಾರಕ್ಕೆ ಬರ್ತೇನೆ. ಒಂದು ದೇಶ ಮತ್ತು ಒಂದೇ ಚುನಾವಣೆ. ಸೊ ಒಂದು ದೇಶ ಮತ್ತು ಒಂದು ಚುನಾವಣೆ ಅಂದರೆ ಏನಾಗುತ್ತೆ? ದೇಶದ ಎಲ್ಲ ರಾಜ್ಯ ವಿಧಾನಸಭೆಗೆ ಮತ್ತು ಲೋಕಸಭೆಗೆ ಒಂದೇ ಸಂದರ್ಭದಲ್ಲಿ ಚುನಾವಣೆ ನಡೆಯುತ್ತೆ. ಇದಕ್ಕೆ ಕೊಡುವ ಕಾರಣ ಏನು ಅಂದರೆ, ಒಂದು ಚುನಾವಣಾ ವೆಚ್ಚ ಕಡಿಮೆ ಆಗುತ್ತೆ ಅನ್ನುವುದು ಒಂದು. ಫಸ್ಟ್ ಅವರು ಕೊಡುವ ಕಾರಣ ಚುನಾವಣಾ ವೆಚ್ಚ ಕಡಿಮೆ ಆಗುತ್ತೆ. ಎರಡನೇದು, ಸೊ 5 ವರ್ಷಗಳ ಅವಧಿಯಲ್ಲಿ ಪ್ರತಿ ತಿಂಗಳು, ಪ್ರತಿ ವರ್ಷ ಒಂದೆಲ್ಲ ಒಂದು ಕಡೆ ಚುನಾವಣೆ ನಡೆಯುತ್ತೆ. ಅದು ಅಭಿವೃದ್ಧಿಗೆ ಮಾರಕವಾದದ್ದು. ಈ ಎರಡು ಹೇಳಿಕೆಗಳನ್ನು ನೋಡೋಣ. ನೀವು 5 ವರ್ಷಕ್ಕೆ ಒಂದು ಬಾರಿ ಎಲ್ಲೆಡೆಗೂ ಚುನಾವಣೆ ನಡಿಬೇಕು ಅಂತ ಮನಸ್ಥಿತಿ ಇಟ್ಟುಕೊಂಡವರ ಉದ್ದೇಶ ಮೊದಲನೇದಾಗಿ ಫೆಡರಲ್ ಸ್ಟ್ರಕ್ಚರನ್ನು ನಾಶಪಡಿಸುವ. ಈಗಲೇ ಈ ದೇಶದಲ್ಲಿ ಫೆಡರಲ್ ಈ ಒಕ್ಕೂಟ ವ್ಯವಸ್ಥೆ ಸಾವಕಾಶವಾಗಿ ಸಾವಕಾಶವಾಗಿ ನಾಶ ಆಗ್ತಿದೆ. ರಾಜ್ಯಗಳು ತಮ್ಮ ಅಧಿಕಾರವನ್ನು ಕಳೆದುಕೊಳ್ತಾ ಇವೆ. ಕೇಂದ್ರ ಸರ್ಕಾರ ರಾಜ್ಯವನ್ನು ಸಂಪೂರ್ಣವಾಗಿ ನಿಯಂತ್ರಿಸ್ತಾ ಇದೆ. ಈ ನಿಯಂತ್ರಣ ಎಲ್ಲಿವರೆಗಿದೆ ಅಂತಂದರೆ, ಅಭಿವೃದ್ಧಿ ಹೊಂದಿದ ರಾಜ್ಯಗಳ ತೆರಿಗೆ ಸಂಗ್ರಹ ಏನಿದೆ ಅದನ್ನು ನಾನು ದಕ್ಷಿಣ ಭಾರತಗಳು ಅಂತ ಕರಿತೀನಿ. ನೀವು ಅಂಕಿ ಸಂಖ್ಯೆಗಳನ್ನು ಎತ್ತಿ ನೋಡ್ಬೋದು. ದಕ್ಷಿಣ ಭಾರತದ ಜನರ ಶ್ರಮ ಏನಿದೆ, ಅಭಿವೃದ್ಧಿಯ ವೇಗ ಏನಿದೆ, ಅದು ಎಲ್ಲವೂ ಕೂಡ ಉತ್ತರ ಭಾರತದಂಥ ರಾಜ್ಯಗಳು, ಹಿಂದುಳಿದ ರಾಜ್ಯಗಳು, ಗುಂಡಾಯಿಸಂ ರಾಜ್ಯಗಳು ಅದಕ್ಕೆ ಹೋಗ್ತಾ ಇರುವಂತಹದ್ದು. ಅವರು ರಾಮನನ್ನು ಕೃಷ್ಣನನ್ನು ತೋರಿಸ್ತಾ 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 ಅಲ್ಲಿಯ ಜನರಿಗೆ ಮಂಕು ಬೂದಿಯನ್ನು ಎದುರಿದ್ದಾರೆ. ಅಭಿವೃದ್ಧಿ ಅನ್ನೋದು ಹಾಗೇ ಇಲ್ಲ ಉತ್ತರ ಪ್ರದೇಶದಲ್ಲಿ, ಬಿಹಾರ್ಗಳಲ್ಲಿ.
ಸೊ ಅದಕ್ಕಾಗಿ ದಕ್ಷಿಣ ಭಾರತದ ಬೆಲೆ ತೆರಬೇಕಾಗಿದೆ. ದಕ್ಷಿಣ ಭಾರತದ ದುಡ್ಡು ಏನಿದೆ ಅಲ್ಲಿಗೆ ಹೋಗಿದೆ. ದಕ್ಷಿಣ ಭಾರತರು ಹಾಗಿರಲೇ ಇಲ್ಲ. ದಕ್ಷಿಣ ಭಾರತದಲ್ಲಿ ಹೊಸ ಚಳವಳಿಗಳು, ಹೊಸ ಆಲೋಚನೆಗಳು ಹುಟ್ಟಿದವು ದಕ್ಷಿಣ ಭಾರತದಲ್ಲಿ. ಉತ್ತರ ಭಾರತದ ಹಾಗೆ ಧರ್ಮ ರಾಜಕಾರಣವನ್ನು ಮಾತ್ರ ದಕ್ಷಿಣ ಭಾರತದವ್ರು ಮಾಡೇ ಇಲ್ಲ. ಧರ್ಮವನ್ನು ತಮ್ಮ ಮನೆಗೆ ಇಟ್ಕೊಂಡ್ರು ದಕ್ಷಿಣ ಭಾರತದ ಜನ. ಧರ್ಮದ ಆಚರಣೆ ಏನಿದೆ ಅದು ತಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಕೊಂಡ್ರು. ತಮ್ಮ ಮನೆಯಲ್ಲಿ ನಡೆಯುವ ಸಾಂಪ್ರದಾಯಿಕ ಹಬ್ಬ ಹರಿದಿನಗಳಲ್ಲೂ ಅವರು ಅದನ್ನು ಇಟ್ಕೊಂಡ್ರು. ಅವರು ಧರ್ಮವನ್ನು ಬೀದಿಗೆ ತರಲಿಲ್ಲ, ಧರ್ಮದ ಹೆಸರಿನಲ್ಲಿ ಇನ್ನೊಂದು ಮನೆಗೆ ಬೆಂಕಿ ಇಡಲಿಲ್ಲ. ಆದರೆ ಇದನ್ನು ಬದಲಾಯಿಸಲಾಯಿತು. ನಾನು ಹೇಳಿದ ಮೊದಲ ಎರಡು ಹೇಳಿಕೆಗಳಿವೆ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಹೇಳಿಕೆ, ಹಾಗೇನೆ ನಾವು ಒಂದಾಗಿರದಿದ್ದರೆ ನಾಶ ಆಗ್ತೇವೆ, ನಾವು ಒಂದಾಗಬೇಕು, ನಾವು ಸುರಕ್ಷಿತವಾಗಿರ್ತೀವಿ ಅಂತ. ಇದು ಈ ಹಿಂದೂ ಅನ್ನುವ ಧರ್ಮದ ಹೆಸರಿನಲ್ಲಿ ನಡೆಸುವ ಅಫೀಮು ರಾಜಕಾರಣ. ಅದು ದಕ್ಷಿಣಕ್ಕೂ ಸ್ಪ್ರೆಡ್ ಆಗತೊಡಗಿತ್ತು. ಆದರೆ ಉತ್ತರದ ಆಗಿಲ್ಲ, ಉತ್ತರದಷ್ಟು ಸ್ಪ್ರೆಡ್ ಆಗಿ ಸ್ಪ್ರೆಡ್ ಆಗಿ ಸ್ಪ್ರೆಡ್ ಆಗಿ ಹೋಯ್ತು. ಸೊ ಇದಿಷ್ಟು ಸ್ಪ್ರೆಡ್ ಆದಮೇಲೂ ದಕ್ಷಿಣ ಭಾರತವನ್ನು ಕಬಳಿಸುವುದಕ್ಕೆ ಪ್ರಭುತ್ವಕ್ಕೆ ಸಾಧ್ಯ ಆಗಿಲ್ಲ ಒಟ್ಟಾರೆಯಾಗಿ. ಅದು ಕರ್ನಾಟಕ, ಆಂಧ್ರ, ತಮಿಳುನಾಡು ಸಾಧ್ಯ ಆಗಿಲ್ಲ. ಆಗ ಈ ರಾಜ್ಯಗಳನ್ನು ಕಬಳಿಸುವುದಕ್ಕೆ, ಅವರ ಅಧಿಕಾರ ಹಿಡಿಸಿಕೊಳ್ಳುವುದಕ್ಕೆ ಬೇರೆ ಬೇರೆ ರೀತಿಯ ಷಡ್ಯಂತ್ರಗಳನ್ನು BJP ಮತ್ತು RSS ರೂಪಿಸ್ತಾ ಬಂತು. ಅವರು ಈಗ ಯೋಚನೆ ಮಾಡಿದ್ದು ಮೊದಲನೇದು ಮೋಸ್ಟ್ಲಿ 2026ಕ್ಕೆ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ, ಅದು ಜನಸಂಖ್ಯೆಯ ಆಧಾರದ ಮೇಲೆ. ಇದರ ಎಲ್ಲವುದರಿಂದ ಒಂದು ದುಷ್ಟ ಮನಸ್ಸಿದೆ, ಅದು ಅಂತಿಂತಹ ದುಷ್ಟಲ್ಲ, ಅದು ಅಪಾಯಕಾರಿಯಾದ ಮನಸ್ಸು. ಸೊ ಈ ಒಂದು ಕ್ಷೇತ್ರಗಳ ಪುನರ್ವಿಂಗಡಣೆ ಜನಸಂಖ್ಯೆಯ ಆಧಾರದಲ್ಲಿ ಆದಂಥ ಸಂದರ್ಭದಲ್ಲಿ ಉತ್ತರ ಭಾರತದ ರಾಜ್ಯಗಳ ಕ್ಷೇತ್ರಗಳ ಸಂಖ್ಯೆ ಕಡಿಮೆ ಆಗ್ತಾ ಬರುತ್ತೆ. ಕರ್ನಾಟಕ ಹಲವು ಕ್ಷೇತ್ರಗಳನ್ನು ಕಳೆದುಕೊಳ್ಳುತ್ತೆ, ಕೇರಳ ಕಳೆದುಕೊಳ್ಳುತ್ತೆ, ಆಂಧ್ರ ಕಳೆದುಕೊಳ್ಳುತ್ತೆ. ಆದರೆ ಇದಕ್ಕೆ ಪ್ರತಿಯಾಗಿ ಉತ್ತರ ಭಾರತದ ರಾಜ್ಯಗಳ ಒಟ್ಟಾರೆ ಸೀಟು, ಪಾರ್ಲಿಮೆಂಟ್ ಸೀಟ್ಸ್ ಏನಿದೆ ಅದು ಜಾಸ್ತಿ ಆಗುತ್ತೆ. ಇದರ ಪರಿಣಾಮ ಏನಾಗುತ್ತೆ ಒಂದು ನಿಮಿಷ ಆಲೋಚನೆ ಮಾಡಿ. ಕೇಂದ್ರದಲ್ಲಿ ಅಧಿಕಾರ ನಡೆಸುವವರು ಏನಿದ್ದಾರೆ ಅವರಿಗೆ ಉತ್ತರ ಭಾರತದ ಲೋಕಸಭಾ ಕ್ಷೇತ್ರದ ಏನು ಕ್ಷೇತ್ರಗಳಿವೆ ಅದಷ್ಟೇ ಸಾಕು ಗೆದ್ದರೆ. ಆ ಮೂಲಕ ದಕ್ಷಿಣ ಭಾರತೀಯರ ಮೇಲೆ ಸೇಡು ತೀರಿಸಿಕೊಂಡಂತಲ್ವೇ? ನೀವು UP, Bihar, ಮಧ್ಯಪ್ರದೇಶದಲ್ಲಿ ಇರುವ ಪಾರ್ಲಿಮೆಂಟ್ ಕ್ಷೇತ್ರಗಳೇನಿವೆ ಉತ್ತರದಲ್ಲಿ, ಅದಷ್ಟೇ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುವುದಕ್ಕೆ ಸಾಕಾಗುತ್ತೆ. ನೀವು ಇಮ್ಮಟೀರಿಯಲ್ ಆಗ್ತೀರಿ. ಕರ್ನಾಟಕ, ತಮಿಳುನಾಡು ಮೊದಲಾದ ರಾಜ್ಯಗಳಲ್ಲಿ ನೀವು 100ಕ್ಕೆ 100ರಷ್ಟು ಕ್ಷೇತ್ರಗಳನ್ನು ಗೆದ್ದರೂ ಕೂಡ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಆಗಲ್ಲ. ಇದು ಒಟ್ಟಾರೆಯಾಗಿ BJPಯೇತರ ಪಕ್ಷಗಳನ್ನು ಮುಗಿಸುವ ಮೊದಲ ಯತ್ನ ಇದು. It will happen. 2026ಕ್ಕೆ ಇದಾಗತ್ತೆ. ದಕ್ಷಿಣ ಭಾರತ ಕತೆ ಮುಗ್ದಾಗೇನೆ ಒಂದು. ಎರಡನೇದು, ಈ ಒಂದು ಒಂದು ದೇಶ ಒಂದು ಚುನಾವಣೆ ಅನ್ನೋದು ಏನು ಮಾಡುತ್ತೆ ಅಂದರೆ, ಇಡೀ ಈ ಫೆಡರಲ್ ಸ್ಟ್ರಕ್ಚರನ್ನು ಹೇಗೆ ನಾಶಪಡಿಸುತ್ತೆ ನೋಡಿ. ಈಗಲೇ ಭಾಷಾ ದಬ್ಬಾಳಿಕೆ ನಡೀತಾ ಇದೆ, ಒಂದು ದೇಶ ಒಂದು ಭಾಷೆ ಅಂತ ಅಲ್ವಾ ನಡೀತಾ ಇದೆ. ಸೊ ಈಗ ನೀವು ಹಿಂದಿ ನಿಮಗೆ ಅನಿವಾರ್ಯ, ಈಗ ಬ್ಯಾಂಕ್ಗಳಿಗೆ ಹೋದರೂ ಕೂಡ ಹಿಂದಿಯಲ್ಲಿ ಮಾತನಾಡೋ ವಾತಾವರಣ ಬಂದಿದೆ ಕರ್ನಾಟಕದಿಂದ ದಕ್ಷಿಣ ರಾಜ್ಯಗಳಲ್ಲಿ. ಸೊ ನೀವು ದೆಹಲಿ ರಾಜಕಾರಣ ಮಾಡಿದರೆ ಹಿಂದಿಯಲ್ಲಿ ಮಾತನಾಡಲೇಬೇಕು. ಇದು ಭಾಷಾ ದಬ್ಬಾಳಿಕೆ. ಇನ್ನೊಂದು ಬಹಳ ಮುಖ್ಯವಾಗಿ ಸ್ಥಳೀಯ ಸಂಸ್ಕೃತಿಯನ್ನು ನಾಶಪಡಿಸುವಂಥದ್ದು. ಈಗ ಹಿಂದೂ ಕೆಲವು ದೇವರುಗಳನ್ನು ವೈಭವೀಕರಿಸುವ ಮೂಲಕ ಕರ್ನಾಟಕದಂಥ ರಾಜ್ಯದ ನಮ್ಮ ಜನಪದೀಯ ಸಂಸ್ಕೃತಿ ಏನಿದೆಯಲ್ಲ ಅದರ ನಾಶ. ನಮ್ಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಶಕ್ತಿ ದೇವತೆಗಳ ಒಂದು ಪರಂಪರೆ ಇದೆ ಅಲ್ವಾ? ನಿಮ್ಮ ಮನೇಲೂ ಇರುತ್ತೆ. ನಾವು ದುರ್ಗೆ ಪೂಜೆಯನ್ನು ಮಾಡ್ತೀವಿ, ಕಾಳಿ ಪೂಜೆಯನ್ನು ಮಾಡ್ತೀವಿ, ಅಕ್ಕಮ್ಮನ ಪೂಜೆಯನ್ನು ಮಾಡ್ತೀವಿ, ಪ್ಲೇಗಮ್ಮ ಅಂತ ಪೂಜೆ ಮಾಡ್ತೀವಿ. ಹೀಗೆ ತುಂಬ ವೈವಿಧ್ಯಮಯವಾದ ಶಕ್ತಿ ದೇವತೆಗಳು ಈ ನಾಡಿನಲ್ಲಿವೆ. ಒಂದು ರಾಮನನ್ನೋ ಕೃಷ್ಣನನ್ನೋ ಹಿಡಿದು ಈ ದೇವರನ್ನು ಮರೆಸ್ತಾ ಇರುವಂಥದ್ದು. ಎಲ್ಲರೂ ರಾಮ ಭಜನೆಯನ್ನು ಮಾಡಬೇಕು, ಎಲ್ಲರೂ ಕೃಷ್ಣ ಭಜನೆಯನ್ನು ಮಾಡಬೇಕು, ಎಲ್ಲರೂ ಶಿವಭಜನೆಯನ್ನು ಮಾಡಬೇಕು ಮತ್ತು ನಿಮ್ಮ ಸ್ಥಳೀಯ ದೇವರುಗಳನ್ನು ನೀವು ಮರಿಬೇಕು. ಈ ಮೂಲಕ ನೀವು ಈ ಧಾರ್ಮಿಕ ನಿಯಂತ್ರಣವನ್ನು ಸಾಧಿಸುವಂಥದ್ದು. ಆಲೋಚನೆ ಮಾಡಿ. ಒಂದು ಕಡೆ ನಾನು ಈ ಮೊದಲು ಹೇಳಿದ ಪಾರ್ಲಿಮೆಂಟ್ ಕ್ಷೇತ್ರಗಳ ಪುನರ್ವಿಂಗಡಣೆಯ ಮೂಲಕ ದಕ್ಷಿಣವಾದವನ್ನು ರಾಜಕೀಯವಾಗಿ ಯಾವುದೇ ಶಕ್ತಿ ಇಲ್ಲದೆ ಶಕ್ತಿ ಕುಂದಿ ಬೀಳುವಂತೆ ಮಾಡೋದು. ಎರಡನೇದು, ಈ ಒಂದು ಗ್ರಾಮೀಣ ದೇವತೆಗಳೇನಿವೆ, ಶಕ್ತಿ ದೇವತೆಗಳೇನಿವೆ, ಆ ದೇವತೆಗಳನ್ನು ಮರೆಸ್ತಾ ಮರೆಸ್ತಾ ಇದನ್ನು ನಾನು ದೈವಿಕ ದಬ್ಬಾಳಿಕೆ ಅಂತ ಕರಿತೀನಿ. I will call it as a ದೈವಿಕ ದಬ್ಬಾಳಿಕೆ ಅಂತ. ಇನ್ನೊಂದು ಕಡೆ ಈ ರೀತಿ ದೈವಿಕ ದಬ್ಬಾಳಿಕೆಯನ್ನು ಮಾಡೋದು, ಇದೆಲ್ಲ ಫೆಡರಲ್ ಸ್ಟ್ರಕ್ಚರನ್ನು ನಾಶಪಡಿಸುವ ಒಂದೊಂದೇ ಹೆಜ್ಜೆಗಳು. ನೆಕ್ಸ್ಟು, ಒಂದೇ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಮತ್ತು ಲೋಕಸಭೆ ಚುನಾವಣೆ ಮತ್ತು ರಾಜ್ಯ ವಿಧಾನಸಭೆ ಚುನಾವಣೆ ನಡೆದರೆ ಏನಾಗುತ್ತೆ ಅಂದರೆ, ಒಂದು, ಎಲ್ಲರ ಮನಸ್ಸಿನಲ್ಲೂ ಕೂಡ ಲೋಕಸಭೆ ಚುನಾವಣೆ ಇರುತ್ತೆ, ಸ್ಥಳೀಯ ರಾಜಕಾರಣ ಮರ್ತೋಗುತ್ತೆ, ಸ್ಥಳೀಯ ಅಭಿವೃದ್ಧಿ ಮರ್ತೋಗುತ್ತೆ, ಸ್ಥಳೀಯ ಭಾಷೆ ಮರ್ತೋಗುತ್ತೆ, ಸ್ಥಳೀಯ ಸಂಸ್ಕೃತಿ ಮರ್ತೋಗುತ್ತೆ, ಎಲ್ಲವೂ ಕೂಡ ದೆಹಲಿಗೆ ಕೇಂದ್ರೀಕೃತ ಆಗುತ್ತೆ. ಮೋದಿ ಮುಖವನ್ನು ತೋರಿಸ್ತಾ ತೋರಿಸ್ತಾ ಎಲ್ಲ ರಾಜ್ಯಗಳನ್ನು ಕಬಳಿಸುವಂತಹದ್ದು, ಅವರನ್ನು ಮರೆಸುವುದು. ಸೊ BJP ರಾಜಕಾರಣ ಏನಿದೆ, ಮೋದಿಯವರ ರಾಜಕಾರಣ ಏನಿದೆ, ಅದು ಭ್ರಮೆಯನ್ನು ಸೃಷ್ಟಿಸುವುದೇ ಆಗಿದೆ, ಸುಳ್ಳುಗಳ ಸೃಷ್ಟಿಯೇ ಆಗಿದೆ. ಈ ರೀತಿ ಮೋದಿಯ ಮುಖವನ್ನು ರಾಜ್ಯಗಳಲ್ಲೂ ಕೂಡ ಮಾರಾಟ ಮಾಡುವುದಕ್ಕೆ ಈ ಒಂದು ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆ ಚುನಾವಣೆಯ ಒಂದೇ ಸಂದರ್ಭದಲ್ಲಿ ಮಾಡುವ ಷಡ್ಯಂತ್ರ ನಡೀತಾ ಇದೆ. ಯಾಕೆಂದರೆ ಭಾರತೀಯ ಮತದಾರ ಇಂದು ಕೂಡ ಅವನಿಗೆ ಕನ್ಫ್ಯೂಸ್ ಆಗುತ್ತೆ ನಮ್ಮ ಗ್ರಾಮಾಂತರ ಪ್ರದೇಶದವರಿಗೆ. ಬಟ್ ಅವ್ರಿಗೆ ಮೋದಿ ಎಲ್ಲ ಗೊತ್ತು, ಮತ್ತು ಮೋದಿಯವರನ್ನ ನಾವು ಕೇಂದ್ರದಲ್ಲಿ ಆಯ್ಕೆ ಮಾಡ್ತೀವಿ ಅಂತ ಅಂದ್ಕೋತಾ ಅವ್ರ ರಾಜ್ಯದ ಚುನಾವಣಾ ಫಲಿತಾಂಶವನ್ನು ಅವರ ಪಕ್ಷದೆಡೆ ಎಳ್ಕೊಂಡು ಹೋಗ್ಬೋದು. ಭಾಳ ಸಂದರ್ಭದಲ್ಲಿ ಇದಾಗುತ್ತೆ. ಇದು BJP ಬಳಸುತ್ತೆ ಅಷ್ಟೆ. ಈ ಖರ್ಚು ಗಿರ್ಚು ಕಡಿಮೆ ಮಾಡ್ತೀವಿ, ಎಲ್ಲ ಸುಳ್ಳು ಭ್ರಮೆ. ಯಾವಾಗಲೂ ಚುನಾವಣೆ ನಡೀತಾನೆ ಇರುತ್ತೆ, ವರ್ಷಕ್ಕೆ ಅಭಿವೃದ್ಧಿ ನಿಂತೋಗುತ್ತೆ. ಬದನೆಕಾಯಿ ರೀ, ಬದನೆಕಾಯಿ, ಯಾ ಇದೆಲ್ಲ ಸುಳ್ಳುಗಳು. ಅಭಿವೃದ್ಧಿ ನಡೆದಿದ್ರೆ ನಡೀತಾನೆ ನಡೀತೆ, ಚುನಾವಣೆಗೆ ಅಭಿವೃದ್ಧಿಗೆ ಸಂಬಂಧ ಇಲ್ಲ. ಇನ್ನೊಂದು ಈ ದೇಶದಲ್ಲಿ ಅಧಿಕಾರ ನಡೆಸುವವರು ಬ್ಯೂರೋಕ್ರಸಿ, ರಾಜಕಾರಣಿಗಳ ಚೇಲಾಗಳಿವರು. ಇವರು ಕಾಸಿಗಾಗಿ ಬದುಕೋರು, ಕಮಿಷನ್ನಿಗಾಗಿ ಬದುಕುವವರು, ಬೇರೆ ರೂಪದಲ್ಲಿ ಕಾಸು ಹೊಡೆಯುವಂಥದ್ದು. ಮತ್ತು ಇವರಲ್ಲಿ ಯಾರೂ ಕೂಡ ಅಪ್ಪಟ ಪ್ರಾಮಾಣಿಕರು ಅನ್ನುವರು ಇವತ್ತಿನ ರಾಜಕಾರಣದಲ್ಲಿ ಇಲ್ಲ. ಸುಳ್ಳದು. ಆ ಸುಳ್ಳಿನ ಇದನ್ನು ಸೃಷ್ಟಿಸೋದು. BJP ಅಂದರೆ ಪ್ರಾಮಾಣಿಕ ಪಕ್ಷ, ಕಾಸೆ ಹೊಡೆಯುವುದಿಲ್ಲ ಅನ್ನುವ ಸುಳ್ಳು.
ಹೀಗೆ ಪ್ರತಿಯೊಂದು ಸುಳ್ಳನ್ನು ಸೃಷ್ಟಿಸ್ತಾ ಸೃಷ್ಟಿಸ್ತಾ ಇಡೀ BJP ಮೋದಿಯ ಇಮೇಜ್ ಏನಿದೆ ಅದನ್ನು ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲೂ ಸೇಲ್ ಮಾಡೋದು, ರಾಜ್ಯಗಳನ್ನು ಕಬಳಿಸೋದು, ಅದರ ಜೊತೆಗೆ ಸ್ಥಳೀಯ ಎಲ್ಲ ಅವರ ಸಂಸ್ಕೃತಿ ಪರಂಪರೆಯನ್ನು ನಾಶಪಡಿಸೋದು, ಹಾಗೂ ಅಲ್ಲಿಯ ಇಡೀ ವರಮಾನ ಏನಿದೆ ಅದನ್ನು ತೆರಿಗೆ ಮೂಲಕ ಎತ್ತಾಕೊಂಡು ಡೆಲ್ಲಿ ಕಡೆ ತಗೊಂಡು ಹೋಗೋದು. ಇದು ದಕ್ಷಿಣ ಭಾರತದ ಮಟ್ಟಿಗಂತೂ ಕೂಡ ಇದು ಬಹಳ ಅಪಾಯಕಾರಿಯಾದದ್ದು. The target is South India. ಒಂದು ದೇಶ ಒಂದು ಚುನಾವಣೆ ಅನ್ನೋದರ ಮೂಲ ಟಾರ್ಗೆಟೇ ದಕ್ಷಿಣ ಭಾರತ. ನಿಮ್ಗೆ ಅನುಮಾನ ಬೇಕಾಗಿಲ್ಲ. They are going to finish. ದ್ರಾವಿಡ ಸಂಸ್ಕೃತಿಯನ್ನು ಸಂಪೂರ್ಣವಾಗಿ ನಾಶಪಡಿಸುವಂಥದ್ದು, ದ್ರಾವಿಡ ಸಂಸ್ಕೃತಿಯನ್ನು ಮುಗಿಸುವಂಥದ್ದು, ದ್ರಾವಿಡ ರಾಜ್ಯಗಳನ್ನು ಮುಗಿಸುವಂಥದ್ದು, ಅವರ ದೇವರುಗಳನ್ನು ಮುಗಿಸುವಂಥದ್ದು, ಅವರ ಸಾಹಿತ್ಯವನ್ನು ಮುಗಿಸುವಂಥದ್ದು, ಅವರ ಸಂಸ್ಕೃತಿಯನ್ನು ಮುಗಿಸುವಂಥದ್ದು. ಇದು ಬಹುದೊಡ್ಡ ಷಡ್ಯಂತ್ರ. Everybody should be careful. ಈಗಾಗಲೇ 5 ರಾಜ್ಯಗಳ ಮುಖ್ಯಮಂತ್ರಿಗಳು ಇದನ್ನು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದನ್ನು ಮಾಡಬೇಕಾದ್ರೆ ಸಂವಿಧಾನಕ್ಕೆ ತಿದ್ದುಪಡಿ ಆಗಬೇಕು, ಮತ್ತು ರಾಜ್ಯಗಳು ಕೂಡ ಇದಕ್ಕೆ ಒಪ್ಪಿಗೆ ಕೊಡಬೇಕು. ಸೊ ಈಗಾಗಲೇ 5 ರಾಜ್ಯಗಳು ವಿರೋಧ ಮಾಡಿವೆ. ಆದರೂ ಒಂದಲ್ಲ ಒಂದು ದಾರಿಯನ್ನು ಮೋದಿ ಸರ್ಕಾರ ಹುಡುಕೇ ಹುಡುಕುತ್ತೆ. ಏನಾದರೂ ಮಾಡಬೇಕು ಅಂದರೆ ಯಾವಾಗಲೂ ಈ ಡೇಂಜರಸ್ ಅಂತ ನಾವು ಅಂತೀವಿ, ಅಪಾಯಕಾರಿ ಮನಸ್ಥಿತಿ ಹಾಗೆ ಇರುತ್ತೆ ಅದು. ಅದಕ್ಕೆ ಯಾವುದೋ ಮೌಲ್ಯಗಳು ಇನ್ನೊಂದು ಬದನೆಕಾಯಿ ಇರಲ್ಲ, ಅವ್ರ ಉದ್ದೇಶ ಇದು, ಅದಕ್ಕೆ ಯಾವುದೇ ದಾರಿ ಬೇಕಾದ್ರೂ ಹಿಡಿಯುತ್ತಾರೆ. That is the situation ನಾವು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಪ್ರೀತಿ ನನಗೆ ಭಾಳ ಮುಖ್ಯ. ತಾವು ಪ್ರೀತಿಯನ್ನು ತೋರಿಸಿದ್ದೀರಿ, ತೋರಿಸ್ತಾ ಇದ್ದೀರಿ. I am always always grateful to you. Thank you very much.